ಏನು ಮಾಡ್ರಿ ಅಂದ್ರೆ ಒಂದು ಐದು ಕಲ್ಲ ತಗೋರಿ, ಅವನ ಅಲ್ಲಿ ಇಡ್ರಿ, ಪೂಜೆ ಮಾಡ್ರಿ, ಅದಕ್ಕೊಂದಿಷ್ಟು ನಿವಾದಿ ಹರಿದು ಹಾಕಿ ಬಂದ್ಬಿಡ್ರಿ ಅಂತ. ಹಿಂದೆ ಏನು ಮಾಡ್ತಿದ್ರು ಅಂದ್ರೆ ಎಲ್ಲ ಪೂಜೆ ಮಾಡಿ ಎಲ್ಲ ಸುತ್ತು ಕಡೆ ತನ್ನ ಸೀಮೆ ಎಲ್ಲೈತೋ ಅಲ್ಲೆಲ್ಲ ಸುತ್ತ ಹಾದ ಒಂದಿಷ್ಟು ಆ ಚರ್ಗವನ್ನು ಚಲ್ತಿದ್ರು. ಯಾಕೆ ಚಲ್ತಿದ್ರು? ಅಲ್ಲಿರ್ತಕ್ಕಂತಹ ಪದಾರ್ಥವನ್ನ ಭೂಮಿ ಮ್ಯಾಗ ಬಿತ್ತಂದ್ರೆ ಇರುವಿಗಳು ಜೀವಾಣುಗಳು ತಿಂದು ಒಂದಿಷ್ಟು ಬದುಕ್ತಾವ, ಹರಸ್ತಾವು. ನಾವೊಂದಿಷ್ಟು ಕಾಳು ಬೆಳೆದಿದ್ವಿ ಅಂತಂದ್ರೆ ಎಷ್ಟು ಬೆಳೆ ಮಾಡ್ಕೊಂಬರುವಾಗ ಈ ಗೋಧಿ ದವಸಗಳನ್ನ ರಾಶಿ ಮಾಡ್ಕೊಂಬಂದ್ಮೇಲೆ ಬೀಳ್ತಿದ್ದಲ್ಲ ಕಾಳು, ಕಾಳು ಬೀಳ್ತಾವಲ್ಲ, ಎಷ್ಟು ಪಕ್ಷಿಗಳು ತಿಂದು ಬದುಕ್ತಿದ್ವು ಅದ್ರಾಗ. ಆದ್ರೆ ಈಗಿನ ಕಬ್ಬಿನ ಕಬ್ಬು ಎಷ್ಟು ತಿಂತಾವ ಈಗ? ನಾವು ಒಂದ್ಸತಿ ಬಿಕ್ಸಕ್ ಹೋಗಿದ್ವಿ ಊರಾಗ. ಊರಾಗ ಹೋದಾಗ ಏನು ಹೇಳಿದ್ವಿ, ನಾನು ಒಂದೊಂದು ಚೀಲ ಬಿಕ್ಸಾ ಕೊಡ್ರಪ್ಪ, ಕಾಳು ಕೊಡ್ರಿ ಅಂದಾಗ ಅಜರ ಎಲ್ಲ ಕಬ್ಬು ಹಚ್ಚಿದ್ರು ನಮಗೆಲ್ಲಿ ಬಿಕ್ಸಾ ಅಂದ್ರೆ, ಅಣ್ಣ ಇನ್ನು ಫ್ಯಾಕ್ಟ್ರಿ ಕಬ್ಬು ಹೋಗ್ತಿರ್ತಲ್ಲ ಅವಾಗ ಬರ್ಬೇಕಾಗ್ತದೆ, ನಾವು ಒಂದೊಂದು ಟನ್ ಕೊಡ್ರಿ ಅಂತ. ಅಂತ ಅಂದ್ರೆ ನೀವು ಬೆಳೆದ್ರೆ ಅವಾಗ ಪೂಜ್ಯರು ಹೇಳಿದ್ರು, ನಾವಿರತಕ್ಕಂಥವ್ರು ಯಾರ ಆಶ್ರಯದಾಗಿದ್ದೇವೆ? ರೈತನ ಆಶ್ರಯದಾಗಿದ್ದೇವೆ, ಗೃಹಸ್ಥನ ಆಶ್ರಯದೊಳಗೆ ನಾವಿದ್ದೇವೆ. ನಿಮ್ಮಂತ್ರ ಎಷ್ಟೋ ಸಂಕುಲಗಳು ಕೂಡ ಬದುಕ್ತಾವೆ. ಹಾಗಾಗಿ ಬದುಕುವಂಥವರು ನೀವು, ಬದುಕಿಸುವಂಥವರು ನೀವಿದ್ದೀರಿ. ಹಾಗಾಗಿ ನೀವು ಮೊದಲ ಭಗವಂತನ ವ್ಯವಸ್ಥಿತವಾಗಿ ನೀವು ಮಾಡ್ರಿ. ಆ ಭಗವಂತ ಸದಾವ ಕಾಲದಲ್ಲಿ ಅವನು ಕಾದೇ ಕಾಯ್ತಾನೆ. ನೀವು ಯಾರ ನಿರೀಕ್ಷಣೆ ಒಳಗೆ ಇರಬೇಕಂತ ನನ್ನ ಭಾವನೆ ಅಲ್ಲ. ನೀವು ನಿರೀಕ್ಷಣೆಯೊಳಗೆ ಇರಬೇಡ್ರಿ, ನಿಮ್ಮ ನಿರೀಕ್ಷಣೆ ಒಳಗೆ ಎಲ್ಲರೂ ಇರಬೇಕು. ನಾವು ಹೇಳ್ತೇವಲ್ಲ ಈಗ ಏನಂತಂದ್ರೆ, ಯಾವ ಸವಕಾರನಾದರೂ ಯಾವ ಶ್ರೀಮಂತನಾದರೂ ಕೂಡ ನಾವು ಬೆಳೆದಂಥ ಅನ್ನವನ್ನ ತಿಂದು ಬದುಕಬೇಕು ಹೊರತಾಗಿ ಅವನು ಮಾಡಿದಂಥ ಆಸ್ತಿದಿಂತ್ರ ಅವನು ಬದುಕಕ್ಕಾಗೋದಿಲ್ಲ. ಹಾಗಾಗಿ ನಿಮ್ಮಿಂತ್ರ ಅವನು ಬದುಕಬೇಕಾಗಿತ್ತಂದ್ರೆ ನೀವು ತಕ್ಕ ಅವನಿಗೆ ಶಾಸ್ತಿ ಕಲಿಸ್ಬೇಕಾಗಿತ್ತಂತಂದ್ರೆ ನೀವು ಪರಿಪೂರ್ಣವಾಗಿ ಎಲ್ಲ ದವಸ ಧಾನ್ಯಗಳನ್ನು ನೀವು ಬೆಳೀರಿ. ನೀವು ಎಲ್ಲವನ್ನು ಬೆಳೆದ್ರಿ ಅಂತಂದ್ರೆ ನೀವು ಇನ್ನೊಬ್ಬನ ಹತ್ರ ಯಾಚಕರಾಗೋದಕ್ಕಿಂತ ಈ ದವಸ ಧಾನ್ಯಗಳು ಬೆಳಿಬೇಕಾದಾಗ ತಾವೆಲ್ಲ ಹೇಳಿದರು, ಚುನಾಪಣ ಹೇಳಿದೆ, ಯೂರಿಯಾ ಗೊಬ್ಬರಾದಿಗಳನ್ನೆಲ್ಲನೂ ಹಾಕ್ತೇವೆ ಅಂತ. ಹಾಗಾಗಿ ನಮ್ಮಲ್ಲಿರತಕ್ಕಂಥ ಹೆಂಡಿ ಗೊಬ್ಬರಗಳನ್ನು ಹಾಕಿ ನಾವೇ ಒಂದಿಷ್ಟು ಸಾವಯವವಾಗಿ ಬೆಳೆಗಳನ್ನು ಬೆಳೆದಿವಿ ಅಂತಂದ್ರೆ ಆ ಒಳ್ಳೆಯ ಫಲವತ್ತತೆ ಬರ್ತದೆ. ಬರುವಂಥ ವ್ಯವಸ್ಥೆಯನ್ನು ತಾವೆಲ್ಲ ಮಾಡ್ಕೊಳ್ರಿ. ಭಗವಂತ ಸದಾವ ಕಾಲದಲ್ಲಿ ತಮ್ಮ ಜೊತೆಯಾಗಿರ್ತಾನೆ. ಈಶಾವಾಶ ಇದಂ ಸರ್ವಂ ಯತ್ಕಿಂಚ ಜಗತ್ಯಾಂ ಜಗತ್ ತೇನ ತೆಕ್ತೇನ ಭುಂಜೀತ ಮಾ ಗೃಧಕಶ ಶುದ್ಧನಂ ಅಂತ ಪರಮಾತ್ಮ ಹೇಳ್ತಾನೆ ಈಶಾವಾಸ್ಯೋಪನಿಷತ್ನಲ್ಲಿ. ಹಾಗಾಗಿ ಎಲ್ಲ ಕೂಡ ಭಗವಂತನ ಆವೃತದೊಳಗೆ ಎಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ನಿಮ್ಮ ದಾನವನ್ನುಂಡು ಅನ್ಯರನ್ನು ಹೊಗಳುವ ಪುಣ್ಯಗಳಿಗೇನೆಂಬೆ ರಾಮನಾಥ ಅಂತ ಶರಣರು ಹೇಳ್ತಾರೆ. ಹಾಗಾಗಿ ಈ ಪ್ರಕೃತಿಯನ್ನ ನಂಬಿ ತಾವೆಲ್ಲ ಬದುಕ್ರಿ. ಆ ಪ್ರಕೃತಿ ತಮಗೆ ಸದಾವ ಕಾಲದಲ್ಲಿ ರಕ್ಷಣೆಯನ್ನು ಮಾಡ್ತದೆ. ಹಾಗಾಗಿ ಇನ್ನ ಯಥೇಚ್ಛವಾಗಿ ತಮ್ಮ ಕಾರ್ಯಕ್ಕೆ ಭಗವಂತ ಸಿದ್ಧಿಯನ್ನು ಕೊಡಲಿ ಅಂತ ಪ್ರಾರ್ಥಿಸಿ ನನ್ನ ಎರಡು ಮಾತುಗಳನ್ನು ಗುರುಪಾದ ಕಲ್ಪಿಸಿ ಹರಿ ಓಂ ತತ್ಸತ್, ಹರಿ ಓಂ ತತ್ಸತ್.
ಪೂಜ್ಯರಿಗೆ ನಮಸ್ಕಾರಗಳು.
ಹನುಮಂತ್ ಕಾಲುವಿಗಿ ಮತ್ತು ಶಾಲಾ ದೀಕ್ಷೆಗೆ ಬರ್ಬೇಕು. ಆನಂದ್ ಮುಖಾಶಿ ಬೇಗನೆ ಬರಬೇಕು. ನಾರಾಯಣ್ ತಣಗಾರ ಇವರಾದ್ರೂ ಬೇಗನೆ ಬರಬೇಕು.